ಧಾರವಾಡ ಸಂಚಾರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ವಿಠಲ ಮಾಯಣ್ಣವರ ಹಾಗೂ ಮಂಜುನಾಥ್ ಹಟ್ಟಿಮನಿಯವರು ಧಾರವಾಡ ನಿವಾಸಿ ಅಜಯ ಕಲಾಲ್ ಅವರಿಗೆ ಸೇರಿದ ದ್ವಿಚಕ್ರ ವಾಹನದ ಮೇಲೆ ಇದ್ದ ಒಟ್ಟು 45 TMC case 12,250ಗಳನ್ನು ಅವರ ಅನುಮತಿಯ ಮೇರೆಗೆ ಅವರ ಮನೆಗೆ ಹೋಗಿ ರಿಯಾಯಿತಿ ದಂಡವನ್ನು ಪಾವತಿಸಿರುತ್ತಾರೆ. ಅಲ್ಲದೆ ಹೆಲ್ಮಟ್ ಇಲ್ಲದೆ ಬೈಕ್ ಓಡಿಸಿದರೆ ಪೊಲೀಸರು ನೋಟಿಸ್ ಕಳಿಸಿ ಅದಕ್ಕೆ ದಂಡ ತುಂಬಿಸಿಕೊಳ್ಳುತ್ತಾರೆ. ಆದರೆ ಈಗ ಎಷ್ಟು ದಂಡ ಬಿದ್ದಿರುತ್ತದೆಯೋ ಅದರ ಅರ್ಧ ದಂಡ ತುಂಬಿಸಿಕೊಳ್ಳುವ ವಿನಾಯಿತಿಯನ್ನು ಗೃಹ ಇಲಾಖೆ ಕೊಟ್ಟಿದೆ. ಹೀಗಾಗಿ 36 ಬಾರಿ ರೂಲ್ಸ್ ಬ್ರೇಕ್ ಮಾಡಿ ಸಂಚಾರಿ ಪೊಲೀಸರ ಕ್ಯಾಮೆರಾಗೆ ಸೆರೆ ಸಿಕ್ಕಿದ್ದ ಧಾರವಾಡ ತಾಲೂಕಿನ ನರೇಂದ್ರ ಗ್ರಾಮದ ಕರೆಪ್ಪ ಕಾಳೆ ಎಂಬ ವ್ಯಕ್ತಿ 9,000 ವಿನಾಯಿತಿ ದಂಡ ಕಟ್ಟಿ ಪಾರಾಗಿದ್ದಾನೆ. ಒಂದು ವರ್ಷದಲ್ಲಿ ಈತ ಒಂದೇ ಸಿಸಿಟಿವಿಯ ಕ್ಯಾಮೆರಾದಲ್ಲಿ 36 ಬಾರಿ ಸೆರೆ ಸಿಕ್ಕಿದ್ದ ಹೆಲ್ಮಟ್ ಹಾಕದೇ ಇದ್ದಿದ್ದಕ್ಕೆ ಈತನ ಮೇಲೆ ಕೇಸ್ ದಾಖಲಾಗಿದ್ದವು.
8, 19, 20, 21, 22, 23, 24, 25, 26, 27, 28, 29, 30, 31, 32.
ಗಾಡಿ ಆದ್ರಿ ಅದ.
32 ಕೇಸಾ?
ಮಾಲೆ ಮಾಡಿ ಹಾಕ್ರಿ.
ಫೋಟೋ ನೋಡಿಲ್ಲಕ್ಕ.
ನಾವು ಬರಕ್ ಮುಂದ್ ಸರಿ ನೀವು.
ಸರಿ.
ಏಳ್ರು ಅಲ್ರನ?
ಹೀಗಾಗಿ ವಿನಾಯಿತಿ ಇದ್ದ ಕಾರಣ ಪೊಲೀಸರ ಬಳಿ ಬಂದು ತನ್ನ ಎಲ್ಲಾ ದಂಡ ಕಟ್ಟಿ ಮುಕ್ತಿ ಪಡೆದಿದ್ದಾನೆ. ಆತನಿಗೆ ಕೊಟ್ಟ ದಂಡದ ರಸೀದಿ ನೋಡಿದ ಜನರು ಕೂಡ ಕಕ್ಕಾಬಿಕ್ಕಿಯಾಗಿದ್ದಾರೆ. ಈತನಿಗೆ ಹಾಕಲಾಗಿದ್ದ 18,000 ದಂಡದ ಅರ್ಧ ಭಾಗವಾದ 9,000 ರೂಪಾಯಿಯನ್ನು ಈಗ ಪಾವತಿ ಮಾಡಿದ್ದಾನೆ.